ನಾಯಕನಹಟ್ಟಿ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗಜ್ಜುಗಾನಹಳ್ಳಿ ರಾಮಸಾಗರ ಸಂಪರ್ಕ ಕಿತ್ತು ಹೋಗಿದ್ದು, ದುರಸ್ತಿ ಮಾಡಿಸುವಂತೆ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಕೆಎಸ್ ಮಂಜಣ್ಣ ಆಗ್ರಹಿಸಿದರು. ನಂತರ ಆ ವಿಚಾರವಾಗಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಎನ್ ಓಬಣ್ಣ, ತಿಪ್ಪೇಸ್ವಾಮಿ, ಸೋಮಶೇಖರ್, ತಿಪ್ಪೇಸ್ವಾಮಿ ಉಪಸ್ಥಿತರಿದ್ದರು.
ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು.
ಹೆಸರು?
ಕೆಎಸ್ ಮಂಜಣ್ಣ ಅಂತೇಳಿ. ರಾಮಸಾಗರದಿಂದ ಹಿಡಿದು ಇನ್ನು ದೇವರಹಳ್ಳಿ ಹೋಗೋ ರಸ್ತೆ ಸ್ಟ್ರೈಟಾಗಿ ಅದು ಭಾಳ ದುರಸ್ತಿ ಆಗಿದೆ ಈ ಗಜ್ಜಿಗನಹಳ್ಳಿಯಲ್ಲಿ. ಇದೆಲ್ಲ ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಓಡಾಡೋಕೆ ಭಾಳ ತೊಂದರೆ ಆಗಿಬಿಟ್ಟಿದೆ ಜನಗಳಿಗೆ. ಮಕ್ಕಳು ಸ್ಕೂಲ್ ಬಸ್ ಆಗಲಿ, ಬೈಕ್ ಆಗಲಿ, ಮತ್ತು ಹಾಲು ಅವು ಇವು ತಗೊಂಬರೋ ಓಡಾಡೋರು ಜನಗಳಿಗೆ ಅನುಕೂಲನೇ ಇಲ್ಲ ಅಂಥ ದುರಸ್ತಿ ಆಗಿಬಿಟ್ಟೈತೆ ಇಲ್ಲಿ. ಆ ಸಂಬಂಧಪಟ್ಟವ್ರು ಯಾರು ಇಲಾಖೆಯವರು ಸ್ವಲ್ಪ ಗಮನ ಹರಿಸಿ ಬೇಗ ಇದನ್ನ ಸ್ವಲ್ಪ ನಮ್ಮ ಕೈಗೆ ತಂದು ಕೊಟ್ಟರೆ ಒಳ್ಳೆಯದಾಗುತ್ತೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
1988ರಿಂದ ರಾಜ್ಯ ರೈತ ಸಂಘ ಮುಖಂಡರು. ಒಂದು ಇದು ನಾಲ್ಕನೆಟ್ಟಿ, ನೇರ್ಲುಗುಂಟೆ, ರಾಮಸಾಗರ, ಹಿರೇಹಳ್ಳಿ ತಲುಪ್ಸಂತ ಇದು ರಸ್ತೆ, ಗಜ್ಗನಹಳ್ಳಿ ಇಂಥದ್ದು ಈ ಹಳ್ಳಿಗಳಿಗೆ ಸಂಬಂಧಪಟ್ಟ ರಸ್ತೆ ಇದು. ರಸ್ತೆ ಅಂದರೆ ಸುಮಾರು ಜನಗಳಿಗೆ ತೊಂದರೆ ಆಗೋಂಥ ರಸ್ತೆ. ಸುಮಾರು ಜನ ಅಂದರೆ ಜಾನುವಾರು ಆಗಲಿ, ಜನಸಂಖ್ಯೆ ಆಗಲಿ, ಚಿಕ್ಕ ಮಕ್ಕಳಾಗಲಿ ಎಲ್ಲ ಬಿದ್ದು ಸಾಯೋಂಥ ರಸ್ತೆ ಇದು, ಸಾಯೋಂಥದ್ದು. ಆಮೇಲೆ ಎರಡನೇದಾಗಿ ಈ 5 ವರ್ಷದಿಂದ ಕಂಡಮ್ಮಾಗಿರೋದು ಸತ್ಯಾಂಶ. ಇದು ಕಂಡಮ್ ಆದರೂ ಕೂಡ ಸರ್ಕಾರಗಳು ಏನು ಮಾಡ್ತವೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಇದು ಏನು ಮಾಡ್ತವೆ? ನಾವು ಇಡೀ ಮತದಾರ.